Belagavi ಜಿಲ್ಲೆಯ ಬಸ್ತವಾಡ ಗ್ರಾಮದಲ್ಲಿ ನಡೆದಿ ನಡೀತಾ ಇರುವಂತಹ ಪ್ರತಿಭಟನೆ ಇದು. ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಮುಂದುವರೆದಿರುವಂತದ್ದು ಬಸ್ತವಾಡ ಗ್ರಾಮದಲ್ಲಿ. ರಾಯಬಾಗ ಚಿಕ್ಕೋಡಿಗೆ ಹೋಗುವಂತಹ ವಿದ್ಯಾರ್ಥಿಗಳು ಈಗ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ನಾಲ್ಕೈದು ಹಳ್ಳಿಗಳಿಗೆ ಇರೋದು ಒಂದೇ ಸಾರಿಗೆ ಬಸ್ ಅಂತೆ, ಅದು ಕೂಡ ಲೇಟ್ ಆಗಿ ಬರುತ್ತೆ, ಸೂಕ್ತ ರೀತಿಯಾಗಿ ಸರಿಯಾದ ಸಮಯಕ್ಕೆ ಬರಲ್ವಂತೆ. ಹೀಗಾಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ವಿದ್ಯಾರ್ಥಿಗಳು.
ಬಿರ್ನಾಳ್ರೆ ಕಳಿಸ್ತೇವೆ, ಇಲ್ಲೇ ಕಳಿಸ್ತೇವೆ, ಕಡೆ ತಗೊಂಡ್ ಈ ಕಡೆ ಹೋಗ್ತೈತೆ ಅಂತ ಹೇಳಿದ್ರಿ ಸರ್. ಹೊಳ್ಳಿ ಬಂದಿಲ್ಲ ಸರ್.
ಅವಾಗ ಹೇಳಿದ್ರ ಮಾತದ
ಯಾವಾಗ ಇದು ಯಾವಾಗ ಐತಿ?
ಆ ಸಲನ ಆಗೈತ್ರಿ ಸರ್, ಹೋದ ವರ್ಷ.
ಆರ್ ತಿಂಗಳಾಗ ಎರಡ್ ಸಲ ಮೂರ್ ಸಲ ಮಾಡತ್ತಾರ ಸರ್ ಇವ್ರು.
ವಿದ್ಯಾರ್ಥಿಗಳು ಸರ್, ಯಾವುದೇ ರೀತಿಯ ಬಸ್ಸಿನ ಅನುಕೂಲ ಇಲ್ಲ ಸರ್. ಒಂದ ಮೂಡಲಗಿ ಬಸ್ ಐತಿ ಸರ್, ಅದ ಒಮ್ಮೆ ಆರೂವರೆಗೆ ಬರ್ತೈತೆ ಸರ್, ಒಮ್ಮೆ ಏಳು ಗಂಟೆಗೆ ಸರ್ ಬರ್ತೈತೆ ಸರ್, ಒಮ್ಮೆ ಎಂಟು ಗಂಟೆಗೆ ಬರ್ತೈತಿ, ಒಮ್ಮೆ ಬರಂಗಿಲ್ಲ ಸರ್. ಹಿಂಗಾಗಿ ಹಲವಾರು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಸರ್, ಹೋಗಾಕ ಕಾಲೇಜ್ಗೆ ಹೋಗಾಕ ಅನುಕೂಲ ಆಗುತ್ತೆ ಸರ್. ಹಿಂಗಾಗಿ ಹಲವಾರು ವಿದ್ಯಾರ್ಥಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಪಾಲಕರ ಮನೆಯಿಂದ ಕಾಲೇಜಿಂದ ಮನೆಗೆ ಮನೆಗೆ ಬಿಡ್ಸತ್ತಾರ ಸರ್, ಮತ್ತೆ ಮದುವೆ ಮಾಡಿ ಕಳ್ಸತ್ತಾರ. ಹಿಂಗಾಗಿ ಹಲವಾರು ವಿದ್ಯಾರ್ಥಿಗಳ ಶಿಕ್ಷಣ ಹಾಳಾಗೈತಿ. ಮತ್ತೆ ಪ್ರ ಪ್ರತಿ ಸಲ ಕಂಡಕ್ಟರ್ ಸಾಹೇಬ್ ಏನ್ ಮಾಡ್ತಾರೋ ಫುಲ್ ಓವರ್ಲೋಡ್ ಹಾಕ್ತಾರೋ, ಈ ಮತ್ತೆ ಇಲ್ಲಿ ಕಂಟ್ಯಾಗ ಹೊಡಿತಾರೋ, ಕಂಟ್ಯಾಗ ಹೊಡೆದ ಯಾರಾದರೂ ಆಕ್ಸಿಡೆಂಟ್ ಆಗಿ ವಿದ್ಯಾರ್ಥಿಗಳೆಲ್ಲ ಸಾವ ಸಾವನ್ನಪ್ಪಿದ್ರೆ ಯಾರು ಜವಾಬ್ದಾರಿ ಹೊಣೆಗಾರ ಆಗ್ತಾರೋ. ಮತ್ತೆ ಹಲವಾರು ಬಾರಿ ನಾವು ಡಿಪೋ ಮ್ಯಾನೇಜರ್ ಅವ್ರಿಗೆ ಲೆಟರ್ ಕೊಟ್ರು ಯಾವುದೇ ರೀತಿ ಬಸ್ಸನ್ನು ನಮ್ಗೆ ಬಸ್ ತೊಡಕ್ ಬಿಟ್ಟಿಲ್ಲ ರೀ ಸರ್. ಸರ್ ಒಂದ್ ಐತಿ ಸರ್. ಮತ್ತೆ ಈಗ ಹಳ ಹೋದ ವರ್ಷದ ಕೊಟ್ಟದ್ದು ಯಾವ ಇಲ್ಲ ಸರ್. ಹಾಂ, ಮತ್ತೆ ಸೋಮವಾರ ಅಂತೂ ಬಸ್ ಸಂತೆ ಇರ್ತೈತಿ ಸರ್, ಸೋಮವಾರ ಸಂತೆ ಇರ್ತೈತಿ. ಮತ್ತೆ ಬ ಸೋಮವಾರ ಅಂತೂ ಯಾವ ಹುಡುಗರು ಬಸ್ ತೋಟ ಹುಡುಗರು ಯಾವ ಕಾಲೇಜ್ ಹೋಗಿಲ್ಲ ಸರ್.
ಇದನ್ನ ನೀವು ಪ್ರತಿಭಟನೆ ಮಾಡೋದು ನೀವು ಡಿಪೋ ಮ್ಯಾನೇಜರ್ ಹೇಳಿರಿ ಈಗ?
ಹೇಳಿದ್ರು ಸರ್, ಅವ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರು ಸರ್. ಈಗ ಒಂದ್ ಎರಡ್ ತಾಸು ಊಟ ಇಲ್ಲ, ಚಾ ಇಲ್ಲ, ಯಾವ ಏನೂ ಇಲ್ಲ ಸರ್. ಈ ಡಿಪೋ ಮ್ಯಾನೇಜರ್ ಅವ್ರು ಈ ವಿದ್ಯಾರ್ಥಿಗಳು ನೋಡಕ್ ಸಕಟ್ ಬಂದಿಲ್ಲ ಸರ್. ಬಸ್ ಒಂದು ಬಸ್ ಬಿಡುತ್ತಾನ ಸರ್, ಡಿಪೋ ಮ್ಯಾನೇಜರ್ ಅವ್ರು ಬರ್ಬೇಕು ಮತ್ತೆ ಡಿ ಟಿ ಅವ್ರು ಬರ್ಬೇಕು. ನಮಗ ಬಸ್ತವಾಡ ಗ್ರಾಮದ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನ್ಯಾಯವನ್ನು ದೊರಕಿಸ್ಕೊಡುತ್ತನ ನಾವು ಬಸ್ ಬಿಡಂಗಿಲ್ಲ, ನಾವು ಉಪವಾಸ ಸತ್ಯಾಗ್ರಹ ಕೊಡ್ತೇವೆ ಅಂತೇಳಿ ಈ ಮೂಲಕ ನಾ ಹೇಳಕ್ ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರು?
ದತ್ತು.